ಜಿಲ್ಲೆಯಲ್ಲಿ ಮುಂಗಾರು ಚುರುಕು ಬಿತ್ತನೆ ಕಾರ್ಯಕ್ಕೆ ಸಿದ್ಧಗೊಳ್ಳುತ್ತಿರುವ ರೈತರು ಬೆಳ್ಳಂಬೆಳಗ್ಗೆ ಬೀಜ ಖರೀದಿಗೆ ಮುಗಿಬಿದ್ದ ಅನ್ನದಾತ. ಹೌದು, ಜಿಲ್ಲೆಯಲ್ಲಿ ಕಳೆದ 2-3 ದಿನಗಳಿಂದ ನಿರಂತರವಾಗಿ ಮಳೆ ಪ್ರಾರಂಭವಾಗಿದೆ. ಈ ಹಿನ್ನೆಲೆಯಲ್ಲಿ ಹೊಲಗಳನ್ನು ಹದ ಮಾಡಿಟ್ಟುಕೊಂಡ ರೈತರು ಬಿತ್ತನೆ ಕಾರ್ಯಕ್ಕೆ ಸಜ್ಜುಗೊಳ್ಳುತ್ತಿದ್ದಾರೆ. ಇಂದು ನಗರದ ರೈತ ಸಂಪರ್ಕ ಕೇಂದ್ರದಲ್ಲಿ ಬಿತ್ತನೆ ಬೀಜಕ್ಕಾಗಿ ರೈತರು ಬೆಳ್ಳಂಬೆಳಗ್ಗೆ ಸರದಿಯಲ್ಲಿ ನಿಂತು ತಮ್ಮ ಜಮೀನಿಗೆ ಬೇಕಾಗುವಷ್ಟು ಬಿತ್ತನೆ ಬೀಜಗಳನ್ನು ತೆಗೆದುಕೊಂಡು ಹೋದರು. ಇನ್ನು ಬಿತ್ತನೆ ಬೀಜ ತೆಗೆದುಕೊಳ್ಳುವ ರೈತರು ದೂರ ದೂರ ಊರುಗಳಿಂದ ಆಗಮಿಸಿ ಸರದಿಯಲ್ಲಿ ನಿಂತುಕೊಳ್ಳುತ್ತೇವೆ. ಇಲ್ಲಿ ಎಲ್ಲರಿಗೂ ಬಿತ್ತನೆ ಬೀಜಗಳು ಸಿಗುತ್ತವೋ ಇಲ್ಲವೋ ಎಂಬುದು ಆತಂಕ ಸೃಷ್ಟಿಯಾಗಿದೆ. ಹೀಗಾಗಿ ಈ ವ್ಯವಸ್ಥೆ ರೈತರಿಗೆ ಅನುಕೂಲವಾಗುವಂತೆ ಕೂಪನ್ ವ್ಯವಸ್ಥೆಯನ್ನಾಗಲಿ ಅಥವಾ ಎಲ್ಲರಿಗೂ ಸಿಗುವಂತ ಬದಲಿ ವ್ಯವಸ್ಥೆಯನ್ನಾಗಲಿ ಮಾಡಬೇಕೆಂದು ರೈತರು ಮನವಿ ಮಾಡಿಕೊಂಡರು.
ಸರ, ಇಲ್ಲಿ ಸಬ್ಸಿಡಿ ಒಳಗೆ ನಮ್ಗೆ ಬಿತ್ತನೆ ಬೀಜಗಳು ಸಿಗ್ತಾವೆ. ಸೋಯಾಬೀನ್ ಆಯಿತು, ಆಮೇಲೆ ಶೇಂಗಾ ಆಯಿತು, ಮಳೆನೂ ಚೆನ್ನಾಗೈತಿ. ಎಲ್ಲ ರೈತರಿಗೂ ಈ ಬಂದು ತಗೋಬೇಕಾಕತಿ. ಅದಕ್ಕೆ ಇಷ್ಟು ಜನ ನಾವೆಲ್ಲ ಸೇರ್ಕೊಂಡೇವು ರೈತರು. ಆಮೇಲೆ ಇನ್ನೂ ಒಂದು ಏನಂದ್ರೆ, ಈ ರೈತ ಸಂಪರ್ಕ ಕೇಂದ್ರದಾಗ ಒಂದು ಸಿಸ್ಟಮ್ ಇರ್ಬೇಕು. ಇಲ್ಲ ಒಂದು ಚೀಟಿನಾರ ಮಾಡಿ ಕೂಪನ್ ಮಾಡಿ ಈ ಥರ ನಾ ಈಗ ದಾಂಧಲೆ ಆಗೋದಿಲ್ಲ.
ಕೂಪನ್ ಥರ.
ಆಮೇಲೆ ಒಬ್ರ ಮೇಲೆ ಒಬ್ರು ಬಿದ್ದು ನನ್ನ ಪಾಳೆ ಬರಲಿಲ್ಲ, ನಿಮ್ಮ ಪಾಳೆ ಬರಲಿಲ್ಲ ಅನ್ನೋದಲ್ಲ. ಇನ್ನೊಂದು ರೈತ ಸಂಪರ್ಕ ಕೇಂದ್ರದವ್ರು ಎಚ್ಚೆತ್ಕೊಂಡು ಮಾಡ್ಕೋಬೇಕ್ರಿ.
ಎಚ್ಚೆತ್ಕೊಳ್ಬೇಕು.
ಅದು ರೈತರಿಗೆ ಸಿಗ್ತೈತೆ, ಯಾವ್ದೋ ಸಿಗತೈತೋ ಬಿಡ್ತೈತೆ ಅನ್ನೋ ಒಂದು
ಈಗ ರೈತರಿಗೆ ಎಲ್ಲರಿಗೂ ಸಿಗತೈತ್ರಿ ಬೀಜಗಳು?
ಬೀಜ ರೈತರಿಗೆ ಸಿಗೋದಂತೂ ಕಷ್ಟನೇ ಸರ.
ಆತುರದಿಂದನ ನಾವು ಇಷ್ಟೆಲ್ಲ ಕಷ್ಟ ಬಿದ್ದು ಹಿಂಗೆ ಒಬ್ರ ಮೇಲೆ ಒಬ್ರು
ಇಲ್ಲ, ಅಷ್ಟು ಬೀಜ ಇಲ್ರಿ, ಬೀಜ ಸಿಗೋದು ಕಷ್ಟ ರೈತರಿಗೆ.
ಬೀಜ ಸಿಗೋದು ಕಷ್ಟ, ಅದನ್ನ ನೋಡ್ಬೇಕ್ರಿ.
ನೋಡ್ಬೇಕು ಸರ ಏನಾಗತ್ತೆ.
ಮುಂಗಾರು ಹಂಗಾಮು ಚಲೋ ಆಗ್ಯದ ರೀ. ಈ ವರ್ಷದ ಮುಂಗಾರು ಹಂಗಾಮು ಮಳೆ ಬಿದ್ದದ್ದು. ಆದ ಕಾರಣ ಈ ಕೃಷಿ ಆಫೀಸಿನಲ್ಲಿ ಬಿತ್ತನೆ ಬೀಜ ಅಂದರೆ ಶೇಂಗಾ ಬೀಜ ಆಗಲಿ, ಸೋಯಾಬೀನ್, ಹೆಸರು ಈ ಥರ
ಮಳೆ ಚಲೋ ಆಗ್ಯದ್ರಿ.
ಮಳೆ ಸಿಕ್ಕಾಪಟ್ಟೆ.